ಕಾಲದಿಂದ ಆಚಾರ್ಯ ಹತ್ರ ಒಡವೆ ಮಾಡ್ಸಕ್ಕೂ ನೂರು ಗ್ರಾಮ್ಗೆ ಹತ್ತು ಗ್ರಾಮ್ ವೇಸ್ಟೇಜ್ ಕೊಡಬೇಕು.
ಜೊತೆಗೆ ಮೇಕಿಂಗ್ ಚಾರ್ಜಸ್ಸೂ ಕೊಡ್ಬೇಕು, ಹಾಲ್ಮಾರ್ಕ್ ಇಲ್ದಿರೋ ಜ್ಯುವೆಲ್ರಿನೂ ತಗೋಬೇಕು.
ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ವತಿಯಿಂದ ಇತ್ತೀಚೆಗೆ ಪ್ರಸಾರ ಮಾಡುತ್ತಿರುವ ವಿಡಿಯೋ ಜಾಹೀರಾತೊಂದರಲ್ಲಿ ವಿಶ್ವಕರ್ಮ ಸಮುದಾಯವನ್ನು ಅವಹೇಳನಕಾರಿಯಾಗಿ ಬಿಂಬಿಸಿದ್ದನ್ನು ಸಮಸ್ತ ವಿಶ್ವಕರ್ಮ ಸಮಾಜ ಒಕ್ಕೊರಲಿನಿಂದ ಖಂಡಿಸುತ್ತದೆ. ಸದರಿ ಜಾಹೀರಾತಿನಲ್ಲಿ ಆಚಾರ್ಯ ಕುಲದೇವರನ್ನು ಆಚಾರಿ ಎಂದು ಏಕವಚನದಲ್ಲಿ ಕರೆಯಲಾಗಿದೆ. ಇದು ಸ್ಪಷ್ಟವಾಗಿ ಜಾತಿ ನಿಂದನೆಯಾಗಿದೆ. ಜೊತೆಗೆ ಈ ಜಾಹೀರಾತಿನಲ್ಲಿ ಚಿನ್ನ ಬೆಳ್ಳಿ ಆಭರಣ ತಯಾರಿಸುವವರನ್ನು ಆಚಾರ್ಯರು ಮೋಸಗಾರರು ಎನ್ನುವಂತೆ ಚಿತ್ರಿಸಿ ಅವಮಾನ ಮಾಡಲಾಗಿದೆ. ವಿಶ್ವಕರ್ಮ ಸಮುದಾಯ, ಕಾಯಕ ಸಮುದಾಯ ಪಂಚ ಕಸುಬುಗಳಿನ ಮುಖಾಂತರ ಕಲೆ, ಸಂಸ್ಕೃತಿ ಹಾಗೂ ಅನೇಕ ವಿಷಯಗಳಲ್ಲಿ ಕಾಲಾನುಕಾಲದಿಂದ ಕೊಡುಗೆಗಳನ್ನು ನೀಡುತ್ತಾ ಬರ್ತಾ ಇದ್ದೀವಿ. ತಮ್ಮ ಈ ಜಾಹೀರಾತು ಆಚಾರ್ಯ ಸಮುದಾಯಕ್ಕೆ ಹಾಗೂ ಇಡೀ ವಿಶ್ವಕರ್ಮ ಸಮುದಾಯಕ್ಕೆ ತೀವ್ರ ನೋವನ್ನು ಉಂಟು ಮಾಡಿದೆ. ಆದ್ದರಿಂದ ತಾವು ಇದಕ್ಕೆ ಸಂಬಂಧಿಸಿದಂತೆ ತಕ್ಷಣವೇ ಸಮಸ್ತ ವಿಶ್ವಕರ್ಮರನ್ನು ಕ್ಷಮೆಯಾಚಿಸಿ ಜಾಹೀರಾತನ್ನು ಪ್ರಸಾರದಿಂದ ಹಿಂಪಡೆಯಬೇಕು ಎಂದು ಆಗ್ರಹಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ಇಲ್ಲವಾದಲ್ಲಿ ಸಮಸ್ತ ವಿಶ್ವಕರ್ಮರೆಲ್ಲರೂ ಒಗ್ಗೂಡಿ ಉಗ್ರ ಹೋರಾಟ ಕೈಗೊಳ್ಳುವುದು ಅನಿವಾರ್ಯವಾಗಿದೆ ಎಂದು ತಮಗೆ ಈ ಮೂಲಕ ತಿಳಿಯಪಡಿಸುತ್ತಿದ್ದೇವೆ.